ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್, ಈಗ ಬರ್ತಡೇ ಜೊತೆಗೆ ಸಾರ್ವಜನಿಕರು ಭೇಟಿ ಆಗ್ತಾ ಇದ್ರಿ, ಜನ ಏನ್ ಹೇಳ್ತಾ ಇದಾರೆ?
ಜನ ಬಹಳ ಖುಷಿಯಾಗಿದ್ದಾರೆ. ಯಾಕಂದ್ರೆ ನಾವೇನು ಇವತ್ತು ಹೊಸದಾಗಲ್ಲ, ಪ್ರತಿನಿತ್ಯ ಸಿಗಂತವ್ರೆ. ಶಾಸಕರಂತ ನಾವು ಗೆದ್ಮೇಲೆ ಯಾರಿಗೂ ಸಿಗ್ದಂಗೆ ನಾವೇನಿಲ್ಲ, ಪ್ರತಿನಿತ್ಯ ಅವರಿಗೆ ಸಿಗ್ತಾ ನೀವೇ ನೋಡ್ತಿರ್ಬೋದು. ಜನ ಬಂದ್ರೆ ಅವ್ರ ಮನೆಗೆ ಯಾರೋ ಅವ್ರ ಮಗನೇ ಬಂದಿದ್ದಾನೆ ಅಂತೇಳಿ ಖುಷಿಯಿಂದ ನಮ್ಮನ್ನೆಲ್ಲ ಸ್ವಾಗತ ಮಾಡ್ಕೊಂತಿದ್ರೆ. ಇದು ಯಾಕಂದ್ರೆ ಪ್ರತಿ ಸಾರಿ ವಾರ್ಡಿಗೆ ಬರ್ತಿರ್ತೀವಿ, ಅದೇ ಜನನ ಮಾತಾಡಿಸ್ತಿರ್ತೀವಿ. ಅವ್ರಿಗೆ ಏನಾಗಿದೆ ಒಂದು ರೂಢಿ ಆಗ್ಬಿಟ್ಟಿದೆ, ಈ ಹುಡುಗ ಬರ್ತಿರ್ತಾನೆ, ಒಳ್ಳೆ ಕೆ ಒಳ್ಳೆ ಕೆಲ್ಸಗಳು ಏನೇನಿದ್ರೆ ಮಾಡ್ಕೊಟ್ಟು ಹೋಗ್ತಿರ್ತಾನೆ ಅನ್ನೋದು ಒಂದು ಜನ ಎಲ್ಲ ಮನೋ.
ಸರ್, ಸಾಮಾನ್ಯವಾಗಿ ಬರ್ತಡೇ ಅಂತ ಕೇಕ್ ಕಟ್ ಮಾಡೋದು, ಬ್ಯಾನರ್ ಹಾಕ್ಸೋದು ಅಲ್ಲಿಗೆ ಮಾತ್ರ ಸೀಮಿತ.
ಚೂರು ಕೆಳಗೆ ಕ್ಯಾಮ್ರಾ.
ಆದ್ರೆ ನೀವು ಆ, ಕ್ಷೇತ್ರದ ಎಲ್ಲ ಜನರು, ಎಲ್ಲ ಮನೆಗಳಿಗೂ ಕೂಡ ಕುಕ್ಕರ್ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ರಿ.
ಕುಕ್ಕರ್ ಕೊಟ್ಟು ಮುಗ್ದೋಗಿದೆ ಅವಾಗ.
ಸವಾಲ್
ಈಗ ಕಿಚನ್ ಸೆಟ್ ಅನ್ನು ಕೊಡ್ತಿದ್ವಿ.
ಕಿಚನ್ ಸೆಟ್ ಕೊಡ್ತಾ ಇದ್ರಿ
ಯಾಕಂದ್ರೆ ನಮ್ಮ ಎಲ್ಲರೂ ನನಗೆ ಆಶೀರ್ವಾದ, ಇಡೀ Ballari ಜನತೆ
ಈ ಕಡೆ ಈ ಕಡೆ ಈ ಕಡೆ ಲೋ ಕಾಣುತ್ತೆ.
ಕೆಳಗೆ
ಆಶೀರ್ವಾದ, ವಿಶೇಷವಾಗಿ ಹೆಣ್ಮಕ್ಳು ಬಹಳಷ್ಟು ನನ್ನ ಮನೆ ಮಗ, ನನ್ನ ತಮ್ಮ ಅನ್ಕೊಂಡು ನನಗೆ ಆಶೀರ್ವಾದ ಮಾಡಿದಂಥವ್ರು.
ಸೈಡ್.
ಪ್ರತಿ ವರ್ಷ ನಾವು ಬಾಡೂಟವನ್ನು ಒಂದ್ ಲಕ್ಷ ಜನಕ್ಕೆ ಬಾಡೂಟವನ್ನು ಹಾಕ್ಸ್ತೀವಿ. ಈ ವರ್ಷ ನಮ್ಮ ಸೆಂಟಿಮೆಂಟ್ ಆಗಿ ನಮ್ಮ ಮನೆಯಲ್ಲಿ ಶನಿವಾರ ನಾವು ಆಂಜನೇಯ ಸ್ವಾಮಿಗೆ ನಡ್ಕೊಳೋದ್ರಿಂದ ನಾವು ಸೆಂಟಿಮೆಂಟ್ ಆಗಿ ಇವತ್ತು ಈ ಸಾರಿ ನಾನ್ ವೆಜ್ ಮಾಡಿಲ್ಲ, ಅಂದ್ರೆ ಬಾಡೂಟವನ್ನು ಮಾಡಿಲ್ಲ. ಅದ್ರ ಜೊತೆಗೆ ಬ ಲಾಸ್ಟ್ ವರ್ಷನೇ ನಾನು ಗಿಫ್ಟ್ಗಳು ಕೊಡ್ಬೇಕಂತಿದ್ದೆ. ಹಲವಾರು ಕಾರಣಗಳಿಂದ ಸ್ವಲ್ಪ ನಾವು ಡಿಲೇ ಆಗಿ ಸ್ವಲ್ಪ ಎಲ್ಲ ಸೆಟ್ರೇಟ್ ಆಗಿಲ್ಲದಕ್ಕೋಸ್ಕರ ಮಾಡ್ಲಿಲ್ಲ. ಈ ಸಾರಿ ಮತ್ತೆ ಒಂದ್ ಲಕ್ಷ ಹತ್ತು ಸಾವಿರ ಮನೆಗಳಿಗೆ ಒಂದೇನು ಕುಕ್ವೇರ್ ಸೆಟ್ ಅನ್ನು ಕೊಡ್ತಿದ್ವಿ ಪ್ರತಿ ಮನೆಗೆ.
ಪ್ರತಿ ಮನೆಗೂ ಕೊಡ್ತಾ.
ಏನು ಕುಕ್ಕರ್ ಟೈಮಲ್ಲಿ ಮನೆ ಮನೆಗೂ ಬರುತ್ತಂತ ಏನು ಹೋಗಿದ್ವೋ ಅವತ್ತೇನ್ ಭರವಸೆಗಳು ಕೊಟ್ಟಿದ್ವು, ಸ್ವಚ್ಛತೆ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ನೀರಾಗಿರ್ಬೋದು, twenty four into seven water ಆಗಿರ್ಬೋದು, ರಸ್ತೆಗಳಾಗಿರ್ಬೋದು, ಏನೇನ್ ಭರವಸೆಗಳು ಕೊಟ್ಟಿದ್ವು ಅದ್ರಲ್ಲಿ ಎಷ್ಟು ಭರವಸೆಗಳು ಈಡೇರಿಸಿದ್ವು ಅಂತೇಳಿ ಅವ್ರ ಮನೆಗೆ ಒಂದು ಸ್ಟಿಕ್ಕರ್ ಅನ್ನು ಹಚ್ತಿದ್ವಿ. ಅವತ್ತು ನಾವೇನ್ ಭರವಸೆಗಳು ಕೊಟ್ಟಿದ್ವಿ, ಇವತ್ತು ಆ ಭರವಸೆಗಳಲ್ಲಿ ಎಷ್ಟು ನಾವು ಅವ್ರಿಗೆ ಈಡೇರಿಸಿದೀವಿ ಅಂತೇಳಿ ಅವ್ರ ಸ್ಟಿಕ್ಕರ್ಗಳನ್ನ ಹಾಕಿ ಇನ್ನಷ್ಟು ಬಹಳಷ್ಟು ಅಭಿವೃದ್ಧಿ ಕೆಲಸಗಳು Ballari ಯಲ್ಲಿ ನಡೆಯೋದಿದೆ. ಇನ್ನ ಎರಡೂವರೆ ವರ್ಷ ಸಮಯ ಇದೆ, ಎರಡೂವರೆ ವರ್ಷದಲ್ಲೇ ಬಹಳಷ್ಟು ಅಭಿವೃದ್ಧಿ ಆಗಿದೆ. ಅದ್ರ ಜೊತೆಗೆ ನಾವು ಅಭಿವೃದ್ಧಿ ಮಾಡ್ತಾ ರಾಜಕೀಯ ಮಾಡ್ತಾ ನಮ್ಮ ಜನರ ಹತ್ರ ಕೂಡ ನಾವು ಖುಷಿಯಾಗಿರ್ಬೇಕು. ನಮ್ಮ ಹುಟ್ಟಿದಬ್ಬ ಅವ್ರು ಹುಟ್ಟಿದಬ್ಬ ಅನ್ಕೋಬೇಕು. ಇದೆಲ್ಲ Ballari ನಮ್ಮ ಕುಟುಂಬ ಅನ್ಕೊಂಡು ನಾನು ಕಲ್ತು ಮುಂದಕ್ಕೆ ಹೋಗೋಣ. ಅದಕ್ಕೆ ಪ್ರತಿ ಮನೆ ಮನೆಗೆ ತೆರಳಿ ಮತ್ತೆ ಇನ್ನೊಂದ್ ಸರ್ ಗಿಫ್ಟ್ ಕೊಡೋ, ಇದೊಂದೇ ಸರ್ ಅಲ್ಲ, ಪ್ರತಿ ವರ್ಷ ಕೊಡ್ಬೇಕನ್ನೋದು ನನ್ನ ಇಚ್ಛೆ.
ಈಗ ಎಷ್ಟು ಕೊಡ್ತಿದ್ರಿ ಸರ್?
ಸರಿ
ಎಷ್ಟು ಜನಕ್ಕೆ?
ಒಂದ್ ಲಕ್ಷ ಹತ್ತು ಸಾವಿರ ಮನೆಗೆ.
ಒಂದು ಲಕ್ಷ.
ಸರ್, ಈಗ ರಾಯಲ್ ಸರ್ಕಲ್ದೆಲ್ಲ ಕೆಲಸ ಮುಗಿದಿದೆ ಸರ್, ಯಾವಾಗ ಉದ್ಘಾಟನೆ ಏನು ಅಂತ?
ರಾಯಲ್ ಸರ್ಕಲ್ ಎಲ್ಲ ಕೆಲಸ ಮುಗಿದಿದೆ. ಈಗ ರೋಡ್ ಲೇಯಿಂಗ್ ಆಗ್ತಿದೆ. ರೋಡ್ ಲೇಯಿಂಗ್ ಆಗಿದ ತಕ್ಷಣ ಒಂದು ವಾರ ಹತ್ತು ದಿನದಲ್ಲಿ ಉದ್ಘಾಟನೆ ಮಾಡ್ತೀವಿ ರಾಯಲ್ ಸರ್ಕಲ್. ಮತ್ತೆ ನಮ್ಮ ವಾಲ್ಮೀಕಿ ವೃತ್ತದಲ್ಲಿ ವಾಲ್ಮೀಕಿ ಪುತ್ಥಳಿ ಕೂಡ ರೆಡಿ ಆಗಿದೆ. ಅರುಣ್ ಯೋಗಿರ ಯೋಗಿರಾಜ್ ಅವರು ರೆಡಿ ಮಾಡಿದ್ದಾರೆ. ಅದನ್ನು ಕೂಡ ನೀವು ನೋಡಿರ್ಬೋದು. ವಾಲ್ಮೀಕಿ ಸರ್ಕಲ್ ಕೂಡ ಬಹಳ ಚಿಕ್ಕದಾಗಿ ಏನೋ ಒಂದು ಬೈಕ್ ಓಡಾಡಕ್ಕೂ ಕಷ್ಟ ಇತ್ತು. ಇವತ್ತೊಂದು ಎರಡು ಲಾರಿ ಹೋದ್ರು ಕೂಡ ಬಸ್ ಹೋದ್ರು ಕೂಡ ಏನ್ ತೊಂದರೆ ಆಗ್ತದೆ, ಬಹಳ ದೊಡ್ಡದಾಗಿ ಮಾಡ್ಕೊಂಡಿದ್ವಿ. ಆ ಎರಡು ಸಕ್ರ ಸರ್ಕಲ್ ಆಗಿದ ತಕ್ಷಣ ಜನಕ್ಕೆ ಇನ್ನೊಂದು ಮಾತು ಹೇಳಕ್ ಇಚ್ಛೆ ಪಡ್ತೀನಿ. Ballari ಜನತೆಗೆ ನಿಮ್ಮ ಮೇಲೆ ನಂಬಿಕೆಯಿಂದ ನಿಮಗೆ ಕೊಟ್ಟಂತ ಭರವಸೆಯಿಂದ ಬಹಳಷ್ಟು ನೂರಾರು ಕೋಟಿ ಅನುದಾನವನ್ನು ನಾವು Ballari ಗೆ ತಂದ್ಕೊಂಡಿದೀವಿ. ಇನ್ನಷ್ಟು ಅಭಿವೃದ್ಧಿ ಕೆಲಸಗಳು ಚಾಲು ಆಗುತ್ತೆ. ದಯಮಾಡಿ ನಿಮ್ ತಮ್ಮ ಏನೋ ತೊಂದರೆ ಕೊಡ್ತಿದ್ದಾನೆ ಅಂತ ಹೇಳಿ ಭಾವನೆ ಬೇಡ. ಒಂದು ನಾವು ಮೂರರಿಂದ ಆರು ತಿಂಗಳು ಒಪ್ಪಿಗೆ ಇಟ್ಕೊಂಡ್ರೆ ಪ್ರತಿಯೊಂದು ರಸ್ತೆ Ballari ಯಲ್ಲಿ ನಮಗೆ ಹೊಸ ರಸ್ತೆಗಳಾಗಿ ನಿರ್ಮಾಣ ಆಗುತ್ತೆ.
ಸರ್, ಈಗ ಮನೆ ಮನೆಗೆ ಕಿಚನ್ ಸೆಟ್ ಕೊಡ್ತಿದ್ದಾರೆ, ಜನ ಏನ್ ಹೇಳ್ತಿದ್ದಾರೆ ಸರ್ ನಿಮ್ಮ ಹತ್ರ ಕಮ್ಯುನಿಕೇಟ್ ಮಾಡ್ಬೇಕಾದ್ರೆ ಏನಂತಾರೆ ಸರ್ ಸಾಮಾನ್ಯವಾಗಿ?
ಜನ ಈಗ ನನ್ನ ಹತ್ರ ಈಗ ಹೊಸದಾಗಿ ಏನೋ ಗೆದ್ದ ಮೇಲೆ ಬರ್ಲೇ ಇಲ್ಲ ಅಂತಂದ್ರೆ ಅದು ಬೇರೆ ಇರುತ್ತೆ. ಗೆದ್ದ ಮೇಲೆ ನಾವು ಬರ್ತಾ ಇದೀವಲ್ಲ ಜನಕ್ಕೆ ಅಂದೇನು ಈಗ ಹೊಸದಾಗಿ ನಾನೇನೋ ಬಂದಿನಂತಿಲ್ಲ, ಬಂದಿದ್ದಾನೆ ಕುಕ್ಕರ್ ಸೆಟ್ ಕೊಟ್ಟಿದ್ದಾನೆ, ನನ್ನ ತಮ್ಮ ಕೊಟ್ಟಿದ್ದಾನೆ, ನೀವೇ ಅಲ್ಲಿ ನೋಡಿರ್ಬೋದು ಪಾಪ ಹೆಣ್ಮಕ್ಳು ಒಳ್ಳೇದಾಗ್ಲಿ ಸರ್ ನಿಮ್ ಹುಟ್ಟಿದಬ್ಬಕ್ಕೆ ಅಂತ ಹೇಳಿ ಹೇಳ್ತಿದ್ರು. ಅವ್ರ ಆಶೀರ್ವಾದ ಇರೋವರೆಗೆ, ಆ ದುರ್ಗಮ್ಮ ತಾಯಿ ಆಶೀರ್ವಾದ ಇರೋವರೆಗೆ ಹಿಂಗೆ ನಡ್ಕೊಂಡು ಹೋಗ್ತಿರುತ್ತೆ.
ಸರ್, Ballari ಆದ್ಯಂತ ಬ್ಯಾನರ್ ಹಾಕ್ಸಿದ್ರಿ, ಕೆಲವರು ಟೀಕೆ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ನಿಮ್ ಗಮನಕ್ಕೆ ಬಂದಿರ್ಬೋದು.
ನೋಡಿಪ್ಪ, ನಾನು ಎಲ್ಲಿ ನಾನು ಬ್ಯಾನರ್ನ ಜೀವನ ಈಗ ಏನೋ ಹುಡುಗರು ಖುಷಿಯಾಗಿ ಹಾಕಿರ್ತಾರೆ.
ನೀವಲ್ದ್ರೆ ನಿಮ್ ಫಾಲೋವರ್ಸ್ ಹಾಕ್ಸಿದಾರೆ ಸರ್, ನಿಮ್ ಫಾಲೋವರ್ಸ್ ಎಲ್ಲ ಹಾಕ್ಸಿದ್ದಾರೆ
ಈ ಇಂಥ ಸಂದರ್ಭದಲ್ಲಿ ನಾನು ಹಾಕ್ಬಾರ್ದು. ಅದು ಹೇಳ್ಬೇಕಂದ್ರೆ ನಾವು ಬ್ಯಾನರ್ಗಳು ಇದಕ್ಕಂದ್ರೆ ಪೊಲ್ಯೂಷನ್ ಕ್ರಿಯೇಟ್ ಆಗುತ್ತೆ, ಹಾಕ್ಬಾರ್ದು. ನಾನು ಹೋಗಿ ಬೇಡ ಹಾಕ್ಬೇಡ ಅಂದ್ರೆ ಆ ಹುಡುಗರು ಹೆಂಗಂತಾರೆ ಅಂದ್ರೆ ಏನಪ್ಪ ನಮ್ಮ ಅಣ್ಣ ಪ್ರತಿಯೊಂದಕ್ಕೆ ಅಡ್ಡ ಬೀಳ್ತಾನಂತ. ಒಂದೊಂದ್ ಸಂದರ್ಭದಲ್ಲಿ ಬಿಟ್ಬಿಡ್ಬೇಕು, ಏ ಇರ್ಲಿ ಬಿಡಪ್ಪ ಏನೋ ಮಾಡಿದಾರ.
ಅಲ್ಲ, ಅಭಿಮಾನಿಗಳು ಆಗ್ತದೆ
ಹಾ, ಅವ್ರು ಹಾಕ್ದಾಗ ಒಂದೊಂದ್ ಸರ್ಮ
ಒಂದ್ ನಿಮಿಷ
ಅಭಿಮಾನಿಗಳು.
ಸಂದರ್ಭದಲ್ಲಿ ನಾನೇನೇನು ಮಾತಾಡೋದು ನನ್ನ ಮಾತು ಕೇಳಂಗಿಲ್ಲ ಅವ್ರು. ಬೇಡಪ್ಪ ಒಂದು ಎರಡು ಹಾಕೊಂಡ್ರೆ ಸಾಕಂದ್ರೆ, ಇಲ್ಲ ನಮ್ಮ ಇಷ್ಟ ನಮ್ ದುಡ್ಡು ನಾವ್ ಏನೇನ್ ಮಾಡ್ಕೊಂತೀವಣ್ಣ, ನಿನ್ ಮೇಲೆ ಅಭಿಮಾನ ಐತ್ ನಾವ್ ಹಾಕ್ತಿವಿ ಹೊರತು ನೀನ್ ಅದ್ರ ಬಗ್ಗೆ ಹಾಕ್ಬೇಕು ಹಾಕ್ಬಾರ್ದು ಅಂತ ಹೇಳೋದು ನಿನ್ ಸ ನೀನ್ ಹೇಳ್ಬಾರ್ದು ಅಂತ ಹೇಳಿ ಅವ್ರು ಹೇಳು.
ಸರ್.
ಸರ್, ಈಗ ಕನ್ನಡ ಸಾಹಿತ್ಯ ಸಮ್ಮೇಳನ ಏನ್ ಎಲ್ಲಿಗೆ ಬಂತು ಅಂತ ಸರ್?
ಕನ್ನಡ ಸಾಹಿತ್ಯ ಸಮ್ಮೇಳನದ ಅದೇ ಚರ್ಚೆಗಳು ನಡೀತಿದೆ. ಜಮೀರ್ ಅಣ್ಣವರು, ನಾಗೇಂದ್ರ ಅಣ್ಣವರು, ಗಣೇಶ್ ಅಣ್ಣವರು ಎಲ್ಲಾರು ನಾವು ಕುಂತು ತೀರ್ಮಾನ ಮಾಡಿ ಡಿಸೆಂಬರ್ ಆಗೋ ಇಲ್ಲಾಂದ್ರೆ ಯಾವಾಗ ನಡೆಯೋದಂತೇಳಿ ಅಪ್ರಾಕ್ಸಿಮೇಟ್ ಆಗಿ ನಾನು ತಿಳಿಸ್ಬೋದು.
ಸರ್, ಈಗ ಒಂದು ಲಕ್ಷ ಕುಕ್ಕರ್ ಕಿಚನ್ ಸೆಟ್ ಅಂತ ಹೇಳಿದ್ರಿ, ಇವತ್ತು ಒಂದೇ ದಿನದಾಗ ಎಲ್ಲ ಹಂಚ್ತೀರಾ ಅಥವಾ ನೀವೇ ಮನೆ ಮನೆ ಪ್ರತಿ ಮನೆ?
ಏ ಇಲ್ಲಪ್ಪ, ಮನೆ ಮನೆಗೆ ಇವತ್ತು ಓನ್ಲಿ ಟ್ವೆಂಟಿ ಸೆವೆನ್, ನನ್ನ ಲಕ್ಕಿ ನಂಬರ್ ನೈನು, ಇವತ್ತು ಟೈಮ್ ಕಮ್ಮಿ ಇದೆ, ಅದಕ್ಕೆ ಟ್ವೆಂಟಿ ಸೆವೆನ್ ಮಾತ್ರ ಹಂಚ್ತಿದ್ದೀನಿ.
ಇಪ್ಪತ್ತೇಳು.
ಇಪ್ಪತ್ತೇಳು ಅಂದ್ರೆ ನೈನ್ ನಂಬರ್ ಬರುತ್ತೆ ಟೋಟಲ್.
ಹಾ, ಟೋಟಲ್ ಎರಡು ಕೂಡಿದ್ರೆ.
ಹಾ ಹಾ ನಮ್ ಗಾದೆಪ್ಪನ ವಾರ್ಡ್ ಇಪ್ಪತ್ತ್ ಮೂರನೇ ವಾರ್ಡ್ ನನ್ಗೆ ಯಾವತ್ತು ನನಗೆ ಸೋಮಣ್ಣ ಅವ್ರ ವಾರ್ಡು, ಗಾದೆಪ್ಪಣ್ಣನ ವಾರ್ಡು ನನಗೆ ಅದೃಷ್ಟ. ನಮ್ಮ ಹಳ್ಳಿಯ ದೌಲತ್ ರೆಡ್ಡಿ ಅವರು, ಮಹೇಂದ್ರ ಮಹೇಂದ್ರ
ನಂಬರ್ ಐದು ಐದು ಸಂಖ್ಯೆ ಕೂಡ ಅದೃಷ್ಟ.
ಇನ್ನುಳಿದ ಯಾವಾಗೆಲ್ಲ ಹಂಚ್ತೀರಾ ಸರ್?
ಇಲ್ಲ, ಪ್ರತಿ ಮನೆ ಮನೆಗೆ ನಾನೇ ಹೋಗ್ತೀನಿ, ದಿನ ಹೋಗ್ತೀನಿ.
ದಿನ ದಿನ ಹೋಗ್ತೀರಿ ದಿನ
ಯಾಕಂದ್ರೆ ವಾರದಲ್ಲಿ ನಾಲ್ಕು ದಿವಸ ಕುಕ್ಕರ್ ಹೆಂಗ್ ಹಂಚಿದ್ವು, ಇವಾಗ ಕುಕ್ಕರ್ ಒಂದೇ ಹಂಚಕ್ ಹೋಗ್ತಿದ್ವಿ. ಇವಾಗ ಕಿಟ್ಟನ ಇದು ಕಿಟ್ಟನ್ ಹಂಚಿ ಮತ್ತೆ ನಮ್ಮ ಅಫಿಷಿಯಲ್ಸ್ ಎಲ್ಲ ಇರ್ತಾವ, ಏರಿಯಾ ಕೆಲ್ಸಗಳು ಕೂಡ
ಕೆಲಸ ಮತ್ತು.
ಸರ್ ಅಂದ್ರೆ
ಸಲಾಂ ballari ಕೂಡ ಮುಗಿಯುತ್ತೆ, ಮನೆ ಮನೆಗೆ ಬರುತ್ತೆ ಕೂಡ ಮುಗಿಯುತ್ತೆ.
ಸಮಸ್ಯೆಗಳು ಸರ್ ಅಂದ್ರೆ ಅದೇ ಸಲಾಂ ballari ಮಾಡ್ತಾ ಇದ್ರಲ್ಲ, ಅದೇ ಅದ್ರ ಜೊತೆಗೇನೆ ಈಗ ಇವನ್ನೆಲ್ಲ ಕೊಡ್ತೀವಿ ಸರ್, ಜನರ ಜೊತೆಗೆ ಹೋಗಿ.
ಸಲಾಂ ballari ಮತ್ತೆ ಮನೆ ಮನೆಗೂ ಬರುತ್ತೆ, ಎರಡು ಕಲ್ತು ಬರ್ತಿದೆ.
ಸರ್, ಪೊಲಿಟಿಕಲ್ ಕೇಳೋದಾದ್ರೆ ಈಗ ಬೆಳಗಾವಿಯಲ್ಲಿ ಯಡಿಯೂರಪ್ಪ ಸಾಹೇಬರು ಮಾತಾಡ್ತಾರೆ, ಸಿದ್ದರಾಮಯ್ಯ ಸಾಹೇಬರು ರಾಜಕೀಯ ಕೊನೆ ಘಟ್ಟದಲ್ಲಿದ್ದಾರೆ, ನಂತರ ನಾಯಕರಾಗಿ ಬೆಳಗಾವಿ ಸತೀಶ್ ಜಾರಕಿಹೊಳಿ ಅವರು ಸಿಎಂ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಮಾತಾಡ್ತಾರೆ.
ಸತೀಶ್ ಜಾರಕಿಹೊಳಿ.
ಅದು ಕೂಡ ಸಾಕಷ್ಟು ಚರ್ಚೆ ಗ್ರಾಸ ಆಗಿರುವಂತದ್ದು.
ನೋಡಪ್ಪ, ನಾನೊಬ್ಬ ಚಿಕ್ಕ ಹುಡುಗ, ಸಾಮಾನ್ಯ ಎಂ ಎಲ್ ಎ. ನಾನು ರಾಜ್ಯ ಮಟ್ಟದ ರಾಜಕೀಯ ಮಾತಾಡೋಷ್ಟು ದೊಡ್ಡವ ನಾನಲ್ಲ. ಹೈಕಮಾಂಡ್ ಏನೇ ಹೇಳಿದ್ರು ಅದಕ್ಕೆ ನಾವು ಬದ್ಧ.
ಸರ್, ಮತ್ತೆ ದೀಪಾವಳಿ ಸಂದರ್ಭದಲ್ಲಿ ಮತ್ತೆ ಇವರು ನಾಗೇಂದ್ರ ಸಚಿವ ಸ್ಥಾನ ಕೊಡ್ತಾರಂತ ಹೇಳಿದ್ರು. ಈಗ ಇಲ್ಲಿ ಯಾ- ಏನಾಗ್ಬೋದು ಅಂತ ಮುಂದೆ?
ನಾಗೇಂದ್ರಣ್ಣವ್ರು ಮಂತ್ರಿ ಆಗೇ ಆಗ್ತಾರೆ, ಅದ್ರಾಗ ಏನ್ ಡೌಟೇ ಇಲ್ಲ. ನಾಗೇಂದ್ರಣ್ಣವ್ರು ಮಂತ್ರಿ ಆಗೇ ಆಗ್ತಾರೆ, ಅವ್ರು ನೂರಕ್ ನೂರು ಆಗ್ತಾರೆ. ಸಂದರ್ಭ ಬರುತ್ತೆ, ಮೊನ್ನೆ ಶುಭಗಳಿಗೆ ಬರೋವರೆಗೆ ಕಾಯ್ಬೇಕು, ಬಂದಾಗ.
ಸರ್, ನಾಯಕತ್ವ ಬದಲಾವಣೆ ಬಗ್ಗೆ ಏನ್ ಹೇಳ್ತೀರಾ? ಯಾರು ನಾಯಕತ್ವ ಬದಲಾವಣೆ ಚರ್ಚೆ ಬಗ್ಗೆ ತಾವೇನ್ ಹೇಳ್ತೀರಾ?
ನಾನು ಈಗ ಹೇಳಿದ್ನಲ್ಲ, ಸಾಮಾನ್ಯ ಸಾಮಾನ್ಯ ಎಂ ಎಲ್ ಎ ನಾನು. ನಾಯಕತ್ವದ ಬಳ ಬದಲಾವಣೆ ಬಗ್ಗೆ ಆಗ್ಲಿ ಇನ್ನೊಬ್ಬರ ಬಗ್ಗೆ ಆಗ್ಲಿ ನಾನು ಮಾತಾಡಕ್ ಆಗಲ್ಲ.
ಅಲ್ಲ ಸರ್, ಎಂ ಎಲ್ ಎ ಒಮ್ಮತ ಒಮ್ಮತದಿಂದ ನಾಯಕ ನಾಯಕತ್ವ ಬದಲಾವಣೆ ಆಗೋದು, ನಾಯಕತ್ವ ಬರೋದು.
ಹೈಕಮ್ ನಾನು ಯಾರ ಕಡೆ ಹೇಳ, ನಾನು ಹೈಕಮಾಂಡ್ ಏನ್ ಡಿಸಿಷನ್ ತಗೊಂಡ್ರೆ ಅವ್ರ ಕಡೆ.
Okay, thank you.
Thank you.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.